Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತು ಒಂದೇ ವಿಡಿಯೋದಲ್ಲಿ ನಿಮಗೆ ಒಂದು ನಾಲ್ಕೈದು ಬ್ಲೌಸ್ ಡಿಸೈನ್ಸ್ನ ತೋರಿಸ್ತೀನಿ. ಈ ಡಿಸೈನ್ಸು ನಾನು ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್, ನಿಮಗೆ ಒಂದು ಸತಿ ಹೇಳಿದ್ದೆ ಅನ್ಸುತ್ತೆ. ಇದು ನಾನು ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಮಾತ್ರ. ಸ್ಲೀವ್ ಡಿಸೈನ್ ಹಾಕಿದ್ದೀನಿ, ಆದರೆ ನೆಕ್ ಡಿಸೈನ್ಸ್ ನಿಮಗೆ ಹಾಕೋಕ್ಕೆ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಕಾಪರ್ ಗೋಲ್ಡ್ ಥ್ರೆಡ್ಡಲ್ಲಿ ಮಾಡಿರೋದು. ಇದು ಬಂದುಬಿಟ್ಟು ನಿಮಗೆ ಏನು ಗೊತ್ತಾ, ಇದು ಮೈಸೂರು ಸಿಲ್ಕ್ ಸ್ಯಾರಿ ಥರ ಬರುತ್ತೆ, ಅಂದರೆ ಕ್ರೇಪ್ ಸಿಲ್ಕ್ ಬರುತ್ತಲ್ಲ ಆ ಥರ ಕ್ವಾಲಿಟಿ ಸ್ಯಾರಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ, ಇದು ಅಷ್ಟೇ ಬ್ಲ್ಯಾಕ್ ಕಲರ್ ಮೇಲೆ ಗೋಲ್ಡ್ ಕಲರ್, ಕಾಪರ್ ಗೋಲ್ಡು ಮತ್ತು ಇದನ್ನು ಏನು ಮೆರೂನ್ ಕಲರ್ ಥ್ರೆಡ್ಡಲ್ಲಿ ನಾನು ವರ್ಕ್ ಮಾಡಿರೋದು. ಆ ಮೆರೂನ್ ಕಲರ್ ಥ್ರೆಡ್ಡು ನಿಮಗೆ ಕಾಣಿಸ್ತಾನೆ ಇಲ್ಲ ಫ್ರೆಂಡ್ಸ್ ನೋಡಿ, ಆದರೆ ಚೆನ್ನಾಗಿದೆ ವರ್ಕ್ ಮಾತ್ರ. ರಿಯಲಾಗಿ ನೋಡೋಕೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಮತ್ತು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೆ, ನಿಮಗೆ ಎಷ್ಟು ಚೆನ್ನಾಗಿ ಎಲ್ಲರಿಗೂ ಗೊತ್ತಾಗ್ತಿದೆ ಅಂತ ಗೊತ್ತಾಯಿತು. ನಾನು ಕೂಡ ಈಗ ಅರ್ಜೆಂಟಿಗೆ ನಾನು ವೀಡಿಯೋನೇ ಹಾಕಿಲ್ಲ ಒಂದು ನಾಲ್ಕೈದು ನಾಲ್ಕೈದು ದಿವಸದಿಂದ. ಯಾಕೆ ಅಂತಂದರೆ ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು, ಅಂದರೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ಇನ್ಮೇಲೆ ನಾನು ವೀಡಿಯೋಸ್ನ ಹಾಕ್ತೀನಿ, ಓಕೆನಾ? ಎಲ್ಲರೂ ನನ್ನ ವೀಡಿಯೋಸ್ಗೋಸ್ಕರ ಕಾಯ್ತಾ ಇರ್ತೀರ ಅಂತ ಗೊತ್ತಿರುತ್ತಲ್ಲ, ಹಾಗಾಗಿ ನೋಡಿ ಇದು ಡಬಲ್ ಸೈಡ್ ಮಾಡಿದ್ದೀನಿ ವರ್ಕು ಸ್ಲೀವಿಗೆ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಹುಷಾರಿಲ್ಲ ಅಂತಂದರೂ ನಮ್ಮ ಕೆಲಸ ಹೇಗಿದೆ ಅಂತಂದರೆ ಏನೇ ಆಗಿಲ್ಲ, ಏನು ನಮ್ಗೆ ಆಗುತ್ತೋ ಬಿಡುತ್ತೋ, ನಾವು ಒಪ್ಕೊಂಡಿರೋ ಕೆಲಸ ನಾವು ಮಾಡಲೇಬೇಕಾಗತ್ತೆ. ಹಾಗಾಗಿ ನಾನು ಏನು ಹೈದ್ರಾಬಾದಿಂದ ಮತ್ತು ಬನಶಂಕರಿ, ಉತ್ರಳ್ಳಿ ಈ ಕಡೆಯಿಂದೆಲ್ಲ ನನಗೆ ಆರ್ಡರ್ಸ್ ಬಂದಿದೆ ಅಂತ ಹೇಳಿದ್ನೋ ಅದೆಲ್ಲ ಕೂಡ ನಾನು ಸ್ವಲ್ಪ ಕಂಪ್ಲೀಟ್ ಮಾಡಿ ಕೊರಿಯರ್ ಕೂಡ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಎಲ್ಲರದು ಒಪಿನಿಯನ್ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ವರ್ಕ್ ಅಂತ ಹೇಳಿದ್ದಾರೆ. ಸ್ಟಿಚಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇದು ಆನೆ ಡಿ ಅಂದರೆ ಎಲಿಫೆಂಟ್ ಡಿಸೈನ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಇದು ಕೂಡ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನಾನು. ಫ್ರಂಟ್ ಹಾಕೋದನ್ನು ಮಾಡಿದ್ದೀನಿ, ಮತ್ತು ಸಿಂಗಲ್ ಒಂದು ಎಲಿಫೆಂಟ್ನ ನಾವು ಯಾವ ರೀತಿ ಹಾಕಬೇಕು ಅನ್ನೋದನ್ನು ಕೂಡ ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು ಇದು ಅಂತ. ಇದು ತುಂಬ ದಿನ ಆಗಿತ್ತು ಫ್ರೆಂಡ್ಸ್, ಇದು ಸ್ಲ ಇದು ನನಗೆ ಬ್ಲೌಸ್ ಮೆಟೀರಿಯಲ್ ಕೊಟ್ಟು ತುಂಬ ದಿನ ಆಗಿತ್ತು, ಅವ್ರು ತೊಗೊಂಡೇ ಹೋಗಿರಲಿಲ್ಲ ಪಾಪ. ಈಗ ಮೊನ್ನೆ ಅಷ್ಟೇ ಬಂದು ತೊಗೊಂಡೋಗಿದ್ದಾರೆ ಅವರು. ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ವರ್ಕು, ಅವರು ಕೂಡ ತುಂಬ ಇಷ್ಟ ಆಯಿತು, ನೋಡ್ಬಿಟ್ಟು ಹೇಳಿದ್ರು. ಇದು ಏನಪ್ಪ ಅಂತಂದರೆ ಅವರು ಬಾಲ್ ಚೈನ್ ಸ್ಟೋನ್ ಚೈನ್ ಏನು ಬೇಡ ಅಂತ ಹೇಳಿದರು. ಆದ್ರೂ ಒಂದು ಸ್ವಲ್ಪ ಹೈಲೈಟಾಗಿ ಕಾಣಲಿ ಅಂತ ನಾನು ಈ ಥರ ಸ್ಟೋನ್ಗಳನ್ನ ಮಿಡಲಲ್ಲಿ ಆ್ಯಡ್ ಮಾಡಿಕೊಟ್ಟಿದ್ದೀನಿ, ಓಕೆನಾ? ನೋಡಿ, ಇದು ಕೂಡ ಅವ್ರದ್ದೇನೆ. ಇದು ನಾನು ನಿಮಗೆ ವಿಡಿಯೋ ಕಟ್ ವರ್ಕ್ ಡಿಸೈನ್ ಹಾಕಿದ್ದೆ ನೋಡಿ, ತುಂಬ ದಿನ ಆಗಿದೆ ಆಗಲೇ ಇದು ವಿಡಿಯೋ ಹಾಕಿ. ಈ ಡಿಸೈನ್ ನಾನು ನಿಮ್ಗೆ ಹಾಕಿದ್ದೆ, ಈ ಎಲಿಫೆಂಟ್ ಡಿಸೈನ್ ವಿಡಿಯೋ ಮತ್ತು ಇದು ಇಬ್ಬರು ಇದು ಎರಡೂ ವಿಡಿಯೋ ಒಬ್ಬರದೇನೆ, ಹಾಗಾಗಿ ಇದೂ ಇತ್ತಲ್ವ ಅಂತೇಳಿ ಈ ವಿಡಿಯೋ ಅಪ್ಲೋಡ್ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ನೋಡಿ. ಮತ್ತು ಫ್ರೆಂಡ್ಸ್, ಇನ್ನೇನು ಮದ್ ನಾನು ಮೊನ್ನೆ ಮೆಟೀರಿಯಲ್ ಬಗ್ಗೆ ಎಲ್ಲ ಹೇಳಿದ್ದೆ ಅಲ್ವಾ, ನಾನು ಇನ್ನೊಂದಷ್ಟು ಮೆಟೀರಿಯಲ್ ತರಬೇಕಿತ್ತು, ತರೋಕ್ಕೆ ಹೋಗಿಲ್ಲ ಅಂತ ಅಂದ್ಬಿಟ್ಟು. ಈಗಲೂ ಕೂಡ ನಾನು ಹೋಗೋಕ್ಕಾಗಿಲ್ಲ, ಯಾಕೆ ಅಂತಂದರೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ. ಮತ್ತು ನಾನು ಯಾರಿಗೆಲ್ಲ ಬಿಗಿನರ್ಸ್ಗೆಲ್ಲ ನಾನು ಎಂಬ್ರಾಯ್ಡ್ರಿ ಮಾಡೋದನ್ನು ನಾನು ವೀಡಿಯೋಸ್ ಹಾಕಿದ್ದೆ, ಅದನ್ನು ಎಲ್ಲರೂ ಆಲ್ಮೋಸ್ಟ್ ಪ್ರಾಕ್ಟೀಸ್ ಮಾಡಿರ್ತೀರಾ ಅಂತ ತಿಳ್ಕೊತೀನಿ. ನಾನು ನೆಕ್ಸ್ಟ್ ವೀಡಿಯೋ ನಿಮಗೆ ತುಂಬ ಈಸಿಯಾಗಿರುವಂಥದ್ದನ್ನ ಹೇಳ್ಕೊಡ್ತೀನಿ ನೋಡಿ, ನೀವು ಪ್ರಾಕ್ಟೀಸ್ ಮಾಡಿ, ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ನೆಕ್ಸ್ಟು ನಿಮಗೆ ಬಿಗಿನರ್ಸ್ಗೆ ಅಂತಲೇ ಒಂದು ವೀಡಿಯೋ ಮಾಡ್ತೀನಿ. ಆದಷ್ಟು ನಾನು ಈ ಸರ್ತಿ ಅಂದ್ಕೊಂಡಿದ್ದೀನಿ ball chain stone chain add ಮಾಡೋದನ್ನ ತೋರಿಸ್ಕೊಡೋಣ ಅಂತ ಅಂದ್ಬಿಟ್ಟು. Ball chain stone chain add ಮಾಡೋದನ್ನ ಈಗಲೇ ನಿಮಗೆ ಬೇಕು ಅಂತಂದರೆ ನೀವೆಲ್ಲರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಓಕೆನಾ? ಯಾಕೆ ಅಂತಂದರೆ ಇನ್ನೂ ನೀವೆಲ್ಲ ಬಿಗಿನರ್ಸ್ ಆಗಿರೋದ್ರಿಂದ ನಿಮಗೆ ಅದನ್ನು ಹಾಕಕ್ಕೆ ಬೇಕಾಗುತ್ತಾ, ಯೂಸ್ ಆಗುತ್ತಾ ಈಗಲೇ, ಅಥವಾ ಇನ್ನೂ ಲೇಟಾಗಿ ಹೇಳ್ಕೊಡ್ಬೇಕಾ ಅನ್ನೋದನ್ನು ನೀವು ಹಾಕಿ, ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋನ, ಓಕೆನಾ? ಬಾಲ್ ಚೈನ್ ಮತ್ತು ಸ್ಟೋನ್ ಚೈನ್ ಯಾವ ರೀತಿ ಆ್ಯಡ್ ಮಾಡಬೇಕು ಅಂದರೆ ಹಾಕಬೇಕು, ಅದನ್ನು ಯಾವ ನಂಬರಲ್ಲಿ ಇಟ್ಕೊಂಡು ಹಾಕಿದ್ರೆ ನಿಮಗೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಅನ್ನೋದನ್ನು ನಾನು ಅಪ್ಲೋಡ್ ಮಾಡಿಕೊಡ್ತೀನಿ ವಿಡಿಯೋದಲ್ಲಿ, ಓಕೆನಾ? ನೋಡಿ, ಈಗ ಇದು ಅಷ್ಟೇ ಸಿಂಪಲ್ಲಾಗಿ ಇದು ಡಿಸೈನ್ ಕೇಳಿದರು ಬೋಟ್ ನೆಕ್ಕಲ್ಲಿ, ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇದು ನೋಡೋಕ್ಕೆ ತುಂಬ ಹೈ ಲುಕ್ ಇತ್ತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? Thank you.